Hi guys, welcome back to Ammu Dhanu YouTube channel. ನಾವು ಇವತ್ತು ನಮ್ಮ ಫೇವ್ರೆಟ್ ಅಂದರೆ ನಮ್ಮ ಅಡ್ಡಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಅಡ್ಡ ಎಲ್ಲಿದೆ ಅಂತ ನಿಮ್ಮನ್ನು ಕರ್ಕೊಂಡೋಗಿ ತೋರಿಸ್ತೀನಿ, ಬನ್ನಿ ಹೋಗೋಣ. ಮನೆಯಿಂದ ರೆಡಿಯಾಗಿ ನಾವು ಹೊರಟು ಬಂದ್ವಿ ಕೋಗಿಲು ಕ್ರಾಸ್ ಹತ್ರ. ಸಿಗ್ನಲ್ ಹತ್ರ ಲೆಫ್ಟ್ ತೊಗೊಂಡು ಹಾಗೆ ಮುಂದೆಗಡೆ ಬಂದು ಫ್ಲೈಓವರ್ ಮೇಲೆ ಜಾಯ್ನ್ ಆದ್ವಿ. ನೋಡಿ, ಇದು ನಮ್ಮ ಯಲಹಂಕ ಏರೋಡ್ರಮ್ಮು. ಚೆನ್ನಾಗಿದೆ ಅಲ್ಲ ವ್ಯೂ ನೋಡೋದಕ್ಕೆ. ಮೆಟ್ರೋಗೆ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಈ ಕಡೆ. ಇನ್ನು ರೈಟ್ ಸೈಡ್ಗೆ ನಮ್ಮ ಮಾಲ್ ಆಫ್ ಏಷ್ಯಾ. ಫ್ಲೈಓವರ್ ಮೇಲೆ ಏನು ಟ್ರಾಫಿಕ್ ಇರಲ್ಲ, ಬಟ್ ಅಲ್ಲಿಂದ ಕೆಳಗಡೆ ನೋಡೋಣ ಅಂತ ಬಂದರೆ ಹೆಬ್ಬಾಳದಲ್ಲಿ ಫುಲ್ ಹೆವಿ ಟ್ರಾಫಿಕ್ ಆಗಿತ್ತು. ST mall ಹತ್ರ ಹಂಗೋ ಹಿಂಗೋ ಸ್ಲೋ ಮೂವಿಂಗ್ ಟ್ರಾಫಿಕ್ ಇತ್ತು, ಹೋದ್ವಿ. ಇದು ನಮ್ಮ ಮಲ್ಲೇಶ್ವರಮು. ಇಲ್ಲಿ ಮುಂದೆ ಲೆಫ್ಟ್ ಸೈಡಲ್ಲಿ ಒಂದು ಹಾಸ್ಪಿಟಲ್ ಬರುತ್ತೆ, ತುಂಬಾ ಸ್ಪೆಷಲ್ ನನಗೆ ಹಾಸ್ಪಿಟಲ್ ಅದು. ಆ ಲಕ್ಷ್ಮೀ ಮೆಟರ್ನಿಟಿ ಹಾಸ್ಪಿಟಲ್ ಹತ್ರ ವೀನಾ ಸ್ಟೋರ್ಸ್ ಇದೆಯಲ್ಲ, ಆ ಸಿಗ್ನಲ್ ಹತ್ರ ರೈಟ್ ತೊಗೊಂಡ್ರೆ ಡೆಡ್ ಎಂಡಲ್ಲಿ ಒಂದು ಸರ್ಕಲ್ ಸಿಗುತ್ತೆ. ಆ ಸರ್ಕಲಿಂದ ರೈಟಿಗೆ ಬಂದ್ರೇ ನಮ್ಮ ಅಡ್ಡ. ನಾನಂತೂ PUಲಿದ್ದಾಗ ಫಸ್ಟ್ ನನ್ನ ಫ್ರೆಂಡ್ ಕರ್ಕೊಂಡು ಹೋಗಿದ್ದಿಲ್ಲಿ, ಕಾಲೇಜ್ ಫ್ರೆಂಡು. ಅವಾಗ ಇಷ್ಟ ಆಗಿದ್ದು ನನಗೆ. ಅವತ್ತಿಂದ ಇವತ್ತವರೆಗೂ ನಾನು ಅಲ್ಲೇ ಹೋಗೋದು. ಅಲ್ಲೇನು ಗ್ರೀನ್ ಕಲರ್ ಚಪ್ಪಲ್ ಅಂಗಡಿ ಕಾಣಿಸ್ತಿದೆಯಲ್ಲ, ಅಲ್ಲೇ ಅವ್ರು ಫಸ್ಟ್ ಆಗ್ತಾಯಿದ್ದಿದ್ದು. ಅಲ್ಲಿಂದ ಅವರು ಈ ಕಡೆಗೆ ಶಿಫ್ಟ್ ಆದರು. ಅದು ನಮ್ಮ ಸಂಜೀವಿನಿ ಗೌಡ್ರು ಎಗ್ ರೈಸ್ ಅಡ್ಡ. ಇದಂತೂ ನನ್ನ ಫೇವ್ರೆಟ್ ಸ್ಪಾಟು. ಅಲ್ಲಿ ಬಂದು ಗಾಡಿ ಪಾರ್ಕ್ ಮಾಡಿ ಎಗ್ ರೈಸು, ಎಗ್ ಮಸಾಲ ತುಂಬಾ ಇಷ್ಟ ನಮಗೆ. ಅಲ್ಲಿ ತೊಗೊಂಡ್ವಿ. ಅದನ್ನು ತೊಗೊಂಡು ಕೆಳಗಡೆ ಮೆಟ್ಲು ಇಳಿದು ಹೋಗ್ತಾ ಇದ್ದೀವಿ ತಿನ್ನೋಣ ಅಂತ. ಸ್ಪೂನ್ಸ್ ತೊಗೊಂಡು ನೋಡಿ, ಇದೇ ನಾವು ಅಡ್ಡದಲ್ಲಿ ತಿನ್ನೋದು. Egg fried rice, boiled egg ಮತ್ತು ಎಗ್ ಮಸಾಲ, ಒಂದು ಸ್ಪ್ರೈಟು, ಮಸ್ತ್ ಕಾಂಬಿನೇಷನ್ನು, ಸಖತ್ತಾಗಿರುತ್ತೆ. ನನಗೂ ನನ್ನ ಹಸ್ಬೆಂಡ್ಗೂ ಸಿಕ್ಕಾಪಟ್ಟೆ ಫೇವ್ರೇಟ್ ಇದು. ಅವ್ರಿಗೂ ಸಹ ಗೊತ್ತಿರಲಿಲ್ಲ ಇಲ್ಲಿದ್ದಿದ್ದು. ನಾನು ಆವಾಗ ಲವ್ ಮಾಡ್ತಾ ಇರಬೇಕಾದ್ರೆ ಕರ್ಕೊಂಡೋಗಿ ಒಂದು ಸಲ ಟೇಸ್ಟ್ ಮಾಡ್ಸೋಣ ಅಂತ ಮಾಡಿಸಿ ತಿನ್ನಿಸಿದ್ದು ಅವಾಗ. ಇವಾಗವರೆಗೂ ಅಲ್ಲೇ ಸ್ಟಿಕ್ ಆನ್ ಆಗಿಬಿಟ್ಟಿದ್ದೀವಿ. ಇದೆಲ್ರಿಗೂ ಗೊತ್ತಿರುತ್ತೆ ಸಂಜೀವಿನಿ ಗೌಡ್ರಡ್ಡ ಎಗ್ ರೈಸ್ ಅಂತ. ಸೊ ಇದು ನಮ್ಮ ಅಡ್ಡನೇ ಆಗಿದೆ. ಮುಂಚೆ ಬರೀ ಮೇಲೆ ಮಾತ್ರ ಇತ್ತು, ಇವಾಗ ಕೆಳಗಡೆ ಸಹ ಮಾಡ್ಕೊಂಡಿದ್ದಾರೆ. ತುಂಬ ದಿನ ಆದಮೇಲೆ ವಿಸಿಟ್ ಮಾಡಿದ್ದು ಫುಲ್ ಖುಷಿ ನನಗೆ. ಎಲ್ಲ ತಿಂದಾದ್ಮೇಲೆ ನನ್ನ ಹಸ್ಬೆಂಡ್ ಸ್ಪ್ರೈಟ್ ಕುಡಿತಾಯಿದ್ರು. ಕುಡಿದು ಎಲ್ಲ ಮುಗಿಸಿ ಹೊರಟ್ವಿ ನಾವು ಬೈಕ್ ತೊಗೊಂಡು. ಅಲ್ಲಿಂದ ಮುಂದೆ ಹಂಗೆ ಬಂದಾಗ ನನ್ನ ಹಸ್ಬೆಂಡ್ ಈ ಅಜ್ಜಿ ಕೂದಲು ನೋಡಿದ್ರು. ಮೀನ್ಸ್ ಇದು ಚಿಕ್ಕ ವಯಸ್ಸಲ್ಲಿ ಚೈಲ್ಡ್ಹುಡ್ ಮೆಮೊರೀಸು, 90s kids, 20s ಕಿಡ್ಸ್ಗೆಲ್ಲ ಗೊತ್ತಿದೆ. ಇದು ಸಖತ್ ಇಷ್ಟ ನಮಗೆ. ಅದು ನೋಡಿದ ತಕ್ಷಣ ನನ್ನ ಹಸ್ಬೆಂಡಿಗೆ ಫುಲ್ ಖುಷಿ, ಈಸ್ಕೊಂಡು ತಿಂದರು. ನಾನು ಕೂಡ ತಿಂದೆ. ಬಾಯಿಗೆ ಇಡ್ತಿದ್ದಂಗೆ ಫುಲ್ ಚೈಲ್ಡ್ಹುಡ್ ಮೆಮೊರೀಸ್ಗೆ ಹೊರ್ಟೋದ್ವಿ ನಾವು. ಸಖತ್ ಇಷ್ಟ ಆಯಿತು. ತಿಂದಾದ್ಮೇಲೆ ಮಕ್ಳ ಥರ ಎಲ್ಲ ಒದ್ರಕೊಂಡು ಚೆನ್ನಾಗಿತ್ತಲ್ಲ ಅಂತೇಳಿ ಇದು ಮಾಡ್ತಾಯಿದ್ರು ಅವರು. ಆಮೇಲೆ ಬಂದು ಗೋಲ್ಗುಪ್ಪ ತಿಂದ್ವಿ.
ಸುಖಪುರಿನೂ ಹಾಕಿಸ್ಕೊಂಡು ಅದನ್ನು ತಿಂದು ಮನೆ ಕಡೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇದು malleshwaramಲ್ಲಿರೋಂಥ ಎಗ್ ರೈಸು. ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ ನಿಮಗೆ ಅಡ್ಡ ಅದು. ನಮ್ಮ ಫೇವ್ರೇಟ್ ಅಡ್ಡ ನಿಮಗೆ ತೋರಿಸಿದ್ದು ನನಗೆ ತುಂಬಾ ಖುಷಿ ಆಯಿತು. ನೀವು ಒಂದ್ಸಲ ಹೋಗಿ ಅಲ್ಲಿ ಎಗ್ ಫ್ರೈಡ್ ರೈಸ್ ಟ್ರೈ ಮಾಡಿ, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಫೈನಲಿ ಮನೆಗೆ ರೀಚ್ ಆದ್ರಿ. ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ವೀಡಿಯೋಗೆ ಫಾಲೋ ಮಾಡಿ. Thank you so much. Bye bye.